ಅದನ್ನು ನಿರ್ಭಯವಾಗಿ ಹೇಳ್ತಕ್ಕಂಥ ಶಕ್ತಿ ಕೂಡ ನಿಮಗಿದೆ. ಇದೇ ಭಾಳ ಮುಖ್ಯ. ನಿರ್ಭಯವಾಗಿ ಹೇಳ್ತಕ್ಕಂಥ ಶಕ್ತಿ ಏನಿದೆಯಲ್ಲ, ಅದನ್ನು ನೀವು ಕಾರ್ಯರೂಪಕ್ಕೆ ತರ್ತಕ್ಕಂಥ ಒಂದು ಯಾವುದೇ ಒಂದು ಸರ್ಕಾರ ಇರ್ಬೋದು, ಯಾವುದೇ ಒಂದು ಸಂಘ ಸಂಸ್ಥೆ ಇರ್ಬೋದು, ಯಾವುದೇ ಒಂದು ಕ್ಷೇತ್ರದಲ್ಲಿರ್ಬೋದು, ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು, ಒತ್ತಡ ಆಗ್ತಕ್ಕಂಥ ಒಂದು ಕೆಲಸ ಇದೆ. ಅಲ್ಲ, ಎಲ್ಲೋ ಒಂದು ಹತ್ರ ನಾನು ಈ ಮಾತನ್ನು ಹೇಳಿದಾಗ ಈ ಅಷ್ಟೊಂದು ನಾನು ಹಿರಿಯ ಅಂತಕ್ಕಂಥದ್ದು ನಿಮ್ಮ ಮನಸ್ಸಿನಲ್ಲಿ ಬರ್ಬೋದು, ಬರುತ್ತೆ ಕೂಡ, ನನಗೆ ಗೊತ್ತಿದೆ. ಆದರೆ ನಾವೊಂದು ಈ ಹೋರಾಟವನ್ನು ಬಿಡುವ ಹಾಗಿಲ್ಲ. ಈ ಎಲ್ಲ ಕಾರಣಗಳಿಗೋಸ್ಕರ ಏನು ನನಗೆ ನಿಮ್ಮ ಜೊತೆಗೆ ಇರಬೇಕು, ನಿಮ್ಮ ಜೊತೆಗಿರ್ತಕ್ಕಂಥದ್ದು ನನಗೊಂದು ಹೆಮ್ಮೆಯ ವಿಷಯ. ಏನು ನಂದು ಕಾಂಟ್ರಿಬ್ಯೂಷನ್ ಏನಾದರೂ ಇರ್ಬೋದು, ಇಲ್ಲದೇ ಇರ್ಬೋದು, ಆದರೆ ನಿಮ್ಮ ಜೊತೆಗೆ ಇರ್ತಕ್ಕಂಥದ್ದು ನನಗೆ ಹೆಮ್ಮೆ ವಿಷಯ, ತೃಪ್ತಿ ಕೂಡ ಕೊಡುತ್ತೆ. ಆ ದೃಷ್ಟಿಯಿಂದ ಇವತ್ತು ನೀವು ಈಗಾಗಲೇ ಸಂಸ್ಥೆ ಅಥವಾ ಸಂಘ ಜಾರಿಯಲ್ಲಿದೆ, ಪದಾಧಿಕಾರಿಗಳು ಕೂಡ ಹಾಕ್ತಾ ಇದ್ದೀರಿ, ಬದಲಾವಣೆ ಕಾಲ ಕಾಲಕ್ಕೆ ಸಕಾಲಕ್ಕೆ ಸರಿಯಾಗಿ ಆಗ್ತಾ ಇದೆ, ಅದು ಸಂತೋಷ. ಆದರೆ ಚಟುವಟಿಕೆಗಳು ಕೂಡ ನಾನು ನೋಡ್ತಾ ಇದ್ದೇನೆ. ನನಗೆಲ್ಲೋ ಒಂದು ಹತ್ರ ಇನ್ನೂ ಕೆಲವು ಕೊನೆ ಪಕ್ಷ ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೋಬೇಕಾಗಿದೆ. ಆ ದಿಕ್ಕಿನಲ್ಲಿ ದಯಮಾಡಿ ಮೊದಲನೇದಾಗಿ ನಾನು ಭಾಳ ಕಳಕಳಿಯಿಂದ ಕೇಳ್ಕೊಳ್ಳುವಂಥದ್ದು ಏನಂದರೆ, ಈ ಸಂಘ ಸಂಸ್ಥೆಗಳು ಅಸಹಾಯಕರಾಗಬಾರ್ದು, ಅಶಕ್ತರಾಗಬಾರ್ದು. ಅದು ಯಾವಾಗ ಆಗುತ್ತಂದರೆ, ನಮ್ಮಲ್ಲಿ ಒಡಕು ಬಂದಾಗ ಏನೇ ವ್ಯತ್ಯಾಸಗಳು ಬರಲಿ, ಅದನ್ನು ಸರಿಪಡಿಸ್ಕೊಂಡು ಇಡೀ ಸಮಾಜವನ್ನು ಕೂಡ ಇವತ್ತು ಏನಾದರೂ ನಾನು ಹೇಳ್ಬೇಕಂತ ಹೇಳಿದರೆ, ಸಂವಿಧಾನದ ಉದ್ದೇಶಗಳು ಈಡೇರಿಲ್ಲ, ತಲುಪಬೇಕಾಗಿರ್ತಕ್ಕಂಥವ್ರಿಗೆ ತಲುಪ್ತಾ ಇಲ್ಲ ಅಂತ ಹೇಳಿದರೆ, ಇರ್ತಕ್ಕಂಥ ಒಡಕುಗಳಿಲ್ಲ ನಮ್ಮಲ್ಲಿ ಎಲ್ಲರಿಗೂ ಗೊತ್ತಿದೆ.
ನಮ್ಮ ಹಿಂದುಳಿದ ವರ್ಗದ ಪತ್ರಕರ್ತರಲ್ಲಿ ಇರ್ತಕ್ಕಂಥ ಬದ್ಧತೆ ಏನಿದೆ, ಆ ಬದ್ಧತೆ ನಮ್ಮನ್ನೆಲ್ಲ ಇವತ್ತು ವೇದಿಕೆ ಮೇಲೆ ಕೂರಿಸಿದೆ ಮತ್ತು ನಮ್ಮನ್ನ ಇಲ್ಲಿ ಸೇರಿಸಿದೆ ಅನ್ನುವಂಥ ಮಾತನ್ನು ಹೇಳಿದ್ರು. ವೆಂಕಟ್ ಸಿಂಗ್ ಅವರು, ಲಕ್ಷ್ಮಣ್ ಕೊಡ್ಸೆ ಅವರು, ಸಿದ್ದರಾಜ್ ಅವರು ಒಂದು ಸಂಘಟನೆಯ ಕೊರತೆಯ ಸಂಬಂಧಪಟ್ಟ ಹಾಗೆ ಮಾತನಾಡಿದರು. ಯಾವುದೇ ಒಂದು ಸಂಘಟನೆ ಇದೆಯಲ್ಲ, ಈ ಸಂಘಟನೆ ನಾವು ಸ್ಥಾಪನೆ ಮಾಡಿದ ದಿನದಿಂದ ಇವತ್ತಿನವರೆಗೆ ಕರ್ನಾಟಕದಲ್ಲಿ ಇವತ್ತಿನ ದಿವಸ ಒಂದು ದೊಡ್ಡ ಅಲೆಯನ್ನು ಎಬ್ಬಿಸಬೇಕಾಗಿತ್ತು ಅಂತ ನನಗನ್ನಿಸ್ತಾ ಇದೆ ಇವತ್ತಿನ ದಿನ. ಯಾಕೆ ಆ ಥರ ನಾವು ಒಂದು ದೊಡ್ಡ ಸಂಘಟನೆಯಾಗಿ ಅಥವಾ ಪ್ರಬಲ ಸಂಘಟನೆಯಾಗಿ ಯಾಕೆ ನಾವು ಮಾಡಲಿಲ್ಲ ಅಂತ. ಅದಕ್ಕೆ ಕೊಡಸೆಯವರು ಅದಕ್ಕೆ ಕರೆಕ್ಟಾಗಿ ಉತ್ತರ ಕೊಟ್ಟಿದ್ದಾರೆ. ಯಾಕಂದರೆ ನಾವು ಹಿಂದುಳಿದವರು ಅಂತ ಹೇಳ್ಕೊಳ್ಳೋದಕ್ಕೆ ನಮಗೊಂದು ಅವಮಾನ ಆಗಿದೆ, ಆದರೆ ಹಿಂಜರಿಕೆ ಇದೆ ಯಾವುದೇ ಊರಿನಲ್ಲಾಗಲಿ. ಯಾಕೆ ಈ ಹಿಂಜರಿಕೆ? ತಮಿಳುನಾಡಲ್ಲಾಗಲಿ, ಆಂಧ್ರದಲ್ಲಾಗಲಿ, ಬೇರೆ ರಾಜ್ಯಗಳಿಗೆ ಹೋದರೆ ಅದೇ ಒಂದು ದೊಡ್ಡ ಬೃಹತ್ ಸಂಘಟನೆ, ಆ ಹೆಸರೇ ಒಂದು ಶಕ್ತಿ. ಇವತ್ತಿನ ದಿನ ಹಿಂದುಳಿದ ವರ್ಗದ ಒಂದು ಸಂಘಟನೆ ಇದೆ ಅಂತಂದರೆ ಅದು ಬೆಂಕಿ ಉಂಡೆ. ಅದು ಅಷ್ಟು ಅಷ್ಟು ರೋಷ, ಕೆಚ್ಚು, ಆವೇಶ ಮತ್ತು ಇಷ್ಟು ದಿವಸ ಆಗಿರ್ತಕ್ಕಂಥ ನಮ್ಮ ಮೇಲೆ ಆಗಿರ್ತಕ್ಕಂಥ ಅವಮಾನಗಳೇನಿದೆ, ದೌರ್ಜನ್ಯಗಳೇನಿದೆ, ಅದೆಲ್ಲದಕ್ಕೂ ಉತ್ತರ ಕೊಡಬೇಕಾದಂತಹ ಕಾಲ ಇದು ಅಂತ ಅರ್ಥ. ಆದರೆ ಇವತ್ತೇನಾಗಿದೆ, ನಾವು ಹಿಂದುಳಿದ ವರ್ಗದ ಪತ್ರಕರ್ತರು ಅಂತ ಏನು ನಾವು ಹೇಳ್ಕೊಳ್ತೀವಿ, ಇವತ್ತು ನಮ್ಮ ಬಾಡಿ ಮಾತ್ರ ಹಿಂದುಳಿದ ವರ್ಗ, ನಮ್ಮ ಬೌದ್ಧಿಕತೆ ಏನಿದೆ ಅದು ಬ್ರಾಹ್ಮಣ್ಯ. ನಾವೆಲ್ಲ ಬ್ರಾಹ್ಮಣರು ಮಾನಸಿಕವಾಗಿ. ಯಾಕಂದರೆ ಆ ವ್ಯವಸ್ಥೆಗೆ ನಾವು ಅಂಟ್ಕೊಂಡ್ಬಿಟ್ಟಿದ್ದೀವಿ, ಆ ವ್ಯವಸ್ಥೆಯನ್ನೇ ನಾವು ಪ್ರೀತಿಸ್ತಾ ಇದ್ದೀವಿ. ಇದು ನಮ್ಮಲ್ಲಿ ಮಾತ್ರ ಅಲ್ಲ, ಅದು ತೊಲಗಬೇಕು ಅದು. ಅದರಿಂದಲೇ ನಿಜವಾದ ಸಂಘಟನೆ ಇವತ್ತೇನು ನಮ್ಮ ಕಣ್ಣು ಮುಂದೆ ಇದೆ, ನಾವು ಕಟ್ಟಬೇಕು ಅಂತಿದ್ದೀವಿ. ಈ ಸಂಘಟನೆ ಸೊರಗಿರೋದೇ ಇದೇ ಕಾರಣಕ್ಕೆ. ಸ್ಥಿತಿ ಇರುವಾಗ ನಾವುಗಳು ಸ್ವಲ್ಪ ಚಿಂತನೆ ಮಾಡಬೇಕಾದಂಥ ಸಮಯ ಇದೆ. ನಾವು ಬರೀ ಸನ್ಮಾನಗಳನ್ನ ಮಾಡಿಕೊಂಡು ಇದು ಒಳ್ಳೆಯದು, ಅದು ಇಲ್ಲಿ ಎನ್ಕರೇಜ್ಮೆಂಟ್ ನಮಗೆ ನಾವೇ ಕೊಡಬೇಕು, ಅದಿರಲಿ, ಅದು ಒಂದು ಪಾರ್ಟ್ ಅಷ್ಟೇ. ಬರೀ ಸನ್ಮಾನ ಸಮಾರಂಭಗಳೆಲ್ಲ ಅಲ್ಲ, ಒಂದು ಚಿಂತನಾ ಸನ್ನಿವೇಶಗಳು ಆಗಬೇಕು. ಆಮೇಲೆ ಎಜುಕೇಟ್ ಮಾಡಬೇಕು ನಮ್ಮವ್ರನ್ನ. ಈಗ ಜಿಲ್ಲೆಗಳಲ್ಲಿ ಯಾಕೆ ಹಿಂದುಳಿದ ವರ್ಗದ ಸದಸ್ಯರು ಹೇಳ್ಕೊಳ್ಳೋಕೆ ಹೆದರ್ತಾರೆ? ಯಾಕೆ KWJ ಅಷ್ಟು ದೊಡ್ಡದಾದ? KWJಗೆ ಏನಿದೆ ಅರ್ಹತೆ? ಕೊಟ್ಟಿ ಪತ್ರಕರ್ತರ ಸಂಘ ಅದು. ಬದ್ಧತೆ ಇಲ್ಲದೆ ಇರತಕ್ಕಂಥ ಒಂದು ಪತ್ರಕರ್ತರ ಸಂಘ ಅದು. ಇವತ್ತಿನ ದಿವಸ ರಿಪೋರ್ಟರ್ಸ್ ಗಿಲ್ಡ್ ಮೇಲೂ ಕಂಪ್ಲೇಂಟ್ ಇದೆ, KWJ ಮೇಲೂ ಕಂಪ್ಲೇಂಟ್ ಇದೆ. ಎಲ್ಲ ಪತ್ರಕರ್ತರ ಸಂಘದವರು ಬರೀ ಸರ್ಕಾರದ ವಿಧಾನಸೌಧದ ಸುತ್ತ. ಅದಕ್ಕೆ ನಾನು ಮೀಡಿಯಾ ಅಕಾಡೆಮಿನ ಹುಬ್ಬಳ್ಳಿಗೆ ವರ್ಗಾವಣೆ ಮಾಡಬೇಕು ಅಂತ ಒಂದು ಘೋಷಣೆಯನ್ನು ಹೋದ ವರ್ಷನೇ ಮಾಡಿದ್ದೆ ನಾನು. ಆಗ ಹೇಳಿದ್ದೆ ನಾನು, ಬೆಂಗಳೂರಿನಲ್ಲಿ ಇದ್ಬಿಟ್ರೆ ಮಾಧ್ಯಮ ಅಕಾಡೆಮಿಯಲ್ಲಿ ಏನಿದೆ ಕೆಲಸ ಅವ್ರಿಗೆ?
ಆಫೀಸ್ ಅಲ್ಲಿದೆ ವಿಧಾನಸೌಧದ ಎದುರುಗಡೆ, ಇವ್ರು ಬರೀ ವಿಧಾನಸೌಧದಲ್ಲಿ ರೌಂಡ್ ಆಗ್ತಾ ಇರ್ತಾರೆ. KWJಗೆ 5 ಕೋಟಿ ರೂಪಾಯಿ ಬೆಲೆ ಬಾಳತಕ್ಕಂಥ ಒಂದು ಎಕರೆ ಜಾಗ ಕೊಟ್ಟಿದ್ದಾರೆ ಬೆಂಗಳೂರು ಸಿಟಿ ಒಳಗಡೆ. ಏನು ಮಾಡ್ತಾ ಇದ್ದಾರೆ ಅವರು? ಎಲ್ಲ ಕಡೆ ಚಂದ ಎತ್ಕೊಂಡು ಓಡಾಡ್ತಾ ಇದ್ದಾರೆ. ಸರ್ಕಾರದಿಂದ ಕೋಟಿ ಕೋಟಿ ದುಡ್ಡನ್ನು ತಗೊಳ್ತಾ ಇದ್ದಾರೆ ಸಮ್ಮೇಳನ ಮಾಡ್ತೀವಿ ಅಂತ. ಯಾವಾಗಲೂ ವಿಧಾನಸೌಧದಲ್ಲಿ ಇರ್ತಾರೆ. ಇಂಥ ಮಾಧ್ಯಮ ಅಕಾಡೆಮಿ ಒಂದು ಒಂದು ಕಾರ್ಯಕ್ರಮವನ್ನು ಮಾಡದೇಕ್ಕೂ ಯೋಗ್ಯತೆ ಇಲ್ಲದೇ ಇರ್ತಕ್ಕಂಥ ಪತ್ರಕರ್ತರನ್ನ ಹೊಸ ಪತ್ರಿಕೋದ್ಯಮಕ್ಕೆ ಹೆಂಗೆ ತೊಡಗಿಸ್ಕೊಳ್ಬೇಕು ಅಂತ ಒಂದು ರೀತಿ ನೀತಿಗಳನ್ನ ರೂಪಿಸೋಕ್ಕೂ ಸಾಧ್ಯವಿಲ್ಲದಿರ್ತಕ್ಕಂಥ ಒಂದು ಮಾಧ್ಯಮ ಅಕಾಡೆಮಿ ಬೆಂಗಳೂರು ನಗರದಲ್ಲಿ ವಿಧಾನಸೌಧದ ಮುಂದ್ಗಡೆ ಯಾಕಿರಬೇಕು? ಅಲ್ಲಿ ಉತ್ತರ ಕರ್ನಾಟಕ ಪತ್ರಕರ್ತರಿಗೆ ನೆರವಾಗಬೇಕದು ಅಂತಂದರೆ ನೀವು ಹುಬ್ಳಿಗೆ ಟ್ರಾನ್ಸ್ಫರ್ ಮಾಡಿ, ಇಲ್ಲ ದಾವಣಗೆರೆಗೆ ಟ್ರಾನ್ಸ್ಫರ್ ಮಾಡಿ ಅಂತ ನಾನೊಂದು ಯೂಟ್ಯೂಬಲ್ಲಿ ನಾನು ಹೇಳಿದ್ದೆ. ಅದನ್ನು ಒಂದು ಹೋದ ವರ್ಷ ಒಂದು ಚಳುವಳಿ ಆಯಿತು ಅಕಾಡೆಮಿ ವಿರುದ್ಧ. ಆ ಟೈಮಲ್ಲಿ ನಾನು ಹೇಳಿದ್ದೆ, ಈ ಮೀಡಿಯಾ ಅಕಾಡೆಮಿಗೆ ಒಂದು ಬೈಲ ಇಲ್ಲ, ಒಂದು ಬೈಲ ಇಲ್ಲವೇ ಇಲ್ಲ. ಅದು ಸ್ಥಾಪನೆ ಆದ ವರ್ಷದಲ್ಲಿ ಆದ ಬೈಲ. ಈಗ ಮೀಡಿಯಾ ಅಕಾಡೆಮಿಗೆ ಪತ್ರಕರ್ತರ ಸಂಘದಿಂದ, KWJ ಸಂಘದಿಂದ 5 ಜನರನ್ನು ನಾಮಿನೇಟ್ ಮಾಡ್ತಾರೆ ಸರ್ಕಾರ. 5 ಜನರಿಗೆ ಅವಕಾಶ ಕೊಟ್ಟಿದೆ. ಅದು ಯಾವ ಕಾಲದ್ದು? ತಾತಾರಾಯನ ಕಾಲದ ಬೈಲಾನ ಅದು? ಆ ತಾತಾರಾಯನ ಕಾಲದ ಬೈಲ ಇಟ್ಕೊಂಡು ಇವರು ಈ ಥರ ಮಾಡ್ತಾ ಇದ್ದಾರೆ. ಇವತ್ತು ಪತ್ರಿಕೋದ್ಯಮ ಎಷ್ಟು ಭಾಗವಾಗಿದೆ, ಪತ್ರಿಕೋದ್ಯಮ ಎಲ್ಲಿದೆ ಇವಾಗ, ಯಾವ ರೀತಿಯ ಪತ್ರಿಕೋದ್ಯಮ ಇದೆ? ಯೂಟ್ಯೂಬ್ ಪತ್ರಿಕೋದ್ಯಮ ಆಗಿದೆ. ಪತ್ರಿಕೆಗೆ ಸಂಬಂಧಪಟ್ಟಂಥ ಎಲ್ಲ ಸಂಘಟನೆಗಳಲ್ಲಿ RSS ಮನೋಭಾವದ ಜನ ತುಂಬಿಕೊಂಡಿದ್ದಾರೆ. ಏನು ಮಾಡಿದ್ದೀವಿ ನಾವೆಲ್ಲ? ಇಲ್ಲಿ ಕೂತ್ಕೊಂಡಿರೋರೆಲ್ಲ ಏನು ಮಾಡ್ತಾ ಇದ್ದೀವಿ? ನಾವು ಕಾಣಿಸಲ್ಲ ಇವಾಗ ಅಧಿಕಾರ ಬಂದಾಗ. ಅದಕ್ಕೆ ಮುಂಚೆ ನಾವು ಬೇಕಾಗಿತ್ತು ಅವ್ರಿಗೆ. ನಾವು ಇಲ್ಲಿ ಬಂದು ಸಮಾರಂಭ ಮಾಡಿದ್ವಿ, ಭಾಳ ಸಂತೋಷ ಸಂಭ್ರಮಿಸಿದ್ವಿ. ಬಟ್ ಅಲ್ಲಿ ಅಧಿಕಾರ ಸಿಕ್ಕದ ಮೇಲೆ ಅವರೆಲ್ಲ ಮಾಡಿದ್ದೇನು? ಮಾಧ್ಯಮ ಅಕಾಡೆಮಿನಲ್ಲಿ ಎಷ್ಟು ಜನ ಸದಸ್ಯರು ನಮ್ಮವ್ರಿಗೆ ಕೊಟ್ಟಿದ್ದಾರೆ, ಎಷ್ಟು ಜನಕ್ಕೆ ನಮ್ಮವ್ರಿಗೆ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ? ಎಲ್ಲ RSS ಮನೋಭಾವದವರು, RSSನಲ್ಲಿ ಇದ್ದವರೆಲ್ಲ ಸೇರ್ಕೊಂಡಿದ್ದಾರೆ. ಇವಾಗ BJP ಸರ್ಕಾರದಲ್ಲಿ ಪದಾಧಿಕಾರಿಗಳಾಗಿ ಬೇರೆ ಬೇರೆ ಪದವಿಗಳನ್ನು ಪಡೆದವರೆಲ್ಲ ಇವತ್ತು ಸರ್ಕಾರದ ಆಯಕಟ್ಟಿನ ಜಾಗದಲ್ಲಿ ಹೋಗಿ ಕೂತಿದ್ದಾರೆ ಪತ್ರಕರ್ತರ ಹೆಸರಿನಲ್ಲಿ. ಏನು ಮಾಡ್ತಾ ಇದ್ದೀವಿ ನಾವು ಹಿಂದುಳಿದ ವರ್ಗದ ಪತ್ರಕರ್ತರು? ನಮಗೊಂದು ಸಂಘಟನೆ ಬೇಕಾ? ಈ ಥರ ಇದನ್ನು ಕ್ವಶನ್ ಮಾಡೋದಕ್ಕೂ ಆಗಲ್ಲ ಅಂತಂದರೆ ನಾವು ಈ ಥರ ಒಂದು ಸಂಘಟನೆ ಇಟ್ಕೊಂಡು ಏನು ಪ್ರಯೋಜನ? ಎಲ್ಲ ನಾನು ಈ ಸಂಘಟನೆ ಆರಂಭವಾದ ಕೂಡಲೇ KWJಗೆ ರಾಜೀನಾಮೆ ಮಾಡಿ ನೆಕ್ಸ್ಟ್ ಡೇ ಇಲ್ಲಿ ಬಂದಿದ್ದು ನಾನು. ಎರಡು ಪದವಿಗಳನ್ನ ಇಟ್ಕೊಂಡು ಬರಬಾರ್ದು, ಎರಡು ಕಡೆ ಇರಬಾರ್ದು, ಒಂದು ಕಡೆ ಬದ್ಧತೆ ಇರಬೇಕು ಅಂತ. ಯಾಕಂದರೆ ಭಾಳ ಸಂತೋಷಪಟ್ಟವನು ನಾನು. ಆದರೆ ಅದು ಹಿಡಿದಿರುವ ಹಾದಿ ಏನಿದೆ, ಅಥವಾ ನಾವು ನಡೆಸುತ್ತಿರುವ ಹಾದಿ ಏನಿದೆ, ಅಥವಾ ಸಂಘಟನೆಗಳ ಮೂಲಕವಾಗಿ ಯಾರನ್ನು ನಾವು ನಂಬಿದ್ವಿ, ಅವ್ರು ಮಾಡ್ತಾ ಇರೋ ರೀತಿ ನೀತಿಗಳೇನಿದೆ, ಇವೆಲ್ಲ ಪ್ರಶ್ನಾರ್ಹವಾಗಿದೆ. ಇದನ್ನು ಕ್ವಶನ್ ಮಾಡೋರು ಯಾರು? ನಾವಂದರೆ ಇನ್ಯಾರು ಮಾಡಬೇಕು? ಇದನ್ನು ಬೇಕು, ನಮ್ಮ ಜನ್ಮಸಿದ್ಧ ಹಕ್ಕದು.
ಇವತ್ತಿನ ದಿವಸ ಕಾಂತರಾಜ್ ವರದಿಯನ್ನು ತಿರಸ್ಕರಿಸಿ ಅಂತ ಹೋದಾಗ ಅದು ಪೂರಕವಾಗಿ ಲೇಖನಗಳನ್ನ ಬರೆದವ್ರು ನಾವು, ಅದರ ಪೂರಕವಾಗಿ ನಾವು ಹೋರಾಡ್ತಾ ಇರ್ತಕ್ಕಂಥವ್ರು. ಬಟ್ ಆ ಶಕ್ತಿ ಭಾಳ ದೊಡ್ಡದಾಗಿದೆ. ಅದ್ರ ವಿರುದ್ಧ ಸೆಣಸುವಂಥದ್ದು ಇದ್ದೇ ಇದ್ರು ಒಂದು ದನಿನಾದರೂ ಹೊರಡಿಸ್ಬೇಕಲ್ಲ ನಾವು, ಅದ್ರ ಪರವಾಗಿ ಮಾತಾಡೋಷ್ಟು ಕೆಪಾಸಿಟಿನಾದರೂ ನಾವು ಪಡ್ಕೊಳ್ಬೇಕಲ್ಲ ಇವತ್ತಿನ ದಿನ, ಅದಿರಬೇಕಲ್ಲ ನಮ್ಮ ಹತ್ರ. ನಮ್ಮನ್ನು ಕಂಡ್ರೆ ನಮ್ಮವ್ರಿಗೆ ಆಗಲ್ಲ, ಬೇರೆ ಬೇರೆ ಊರುಗಳಲ್ಲಿ ನಮ್ಮನ್ನು ಗುರುತಿಸೋದಕ್ಕೂ ಇಷ್ಟಪಡಲ್ಲ. ನಾವು ಸಂಘಟನೆ ಆಗಬೇಕು. ಬೇರೆ ರಾಜ್ಯಗಳಲ್ಲಿ, ಬೇರೆ ಉತ್ತರ ಪ್ರದೇಶದ ಎಲ್ಲ ಹಿಂದುಳಿದ ವರ್ಗದ ಪತ್ರಕರ್ತರೆಲ್ಲ ಒಂದು ಕೋಡ್ ಇದರಲ್ಲಿ ವಿಶ್ ಮಾಡ್ತಾರೆ. ಹೇಗೆ RSSನವ್ರನ್ನ BJPಯವರು ಹೇಗೆ ಓಂ ರಾಮ್ ಅಂತಲೋ ಶ್ರೀರಾಮ್ ಅಂತಲೋ ಏನೋ ಹೇಳ್ಕೊಂಡು ಅವರು ಒಂದಾಗ್ಬಿಡ್ತಾರೆ. ಅಂದರೆ ಅವರ ಒಂದು ಕೋಡ್ ವರ್ಡ್ ಇದೆ, ನಾನು ನೀನು ಒಂದೇ ಅಂತ, ಹರಿ ಓಂ ಅಂತಾರೆ. ತಕ್ಷಣ ಅವರವರು ಬೇಗ ಒಂದಾಗ್ಬಿಡ್ತಾರೆ, ಸೇರ್ಕೊಂಡು ಏನು ಬೇಕಾದರೂ ಮಾಡ್ತಾರೆ.
ನಮ್ಮ ಅಭಿಮನ್ಯು ರಮೇಶ್ ಅವರು, ವಿಜಯಪುರ ಪುಟ್ಟರಾಜ್ ಅವರು, ಕೋಲಾರಿಂದ ಬಂದಂಥ ಕೋನ ಮಂಜುನಾಥ್ ಅವರು, ಅರುಣ್ ಅವರು, ನಮ್ಮ ನಿಕಟಪೂರ್ವ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಕುಮಾರ್ ಅವರು, ಎಲ್ರಿಗೂ ನನ್ನ ನಮನಗಳು. ಈಗಾಗಲೇ ಸರ್ ಕಾಂತರಾಜ್ ಸರ್ ಉದ್ಘಾಟನಾ ಭಾಷಣದಲ್ಲಿ ಹೇಳಿದಂಗೆ ನಾವು ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ಒಡಕಿಲ್ಲದೆ ಒಗ್ಗಟ್ಟಿನಿಂದ ನಾವೆಲ್ಲರೂ ಸಾಕ್ತೀವಿ ಅಂತ ಮೊದಲಿಗೆ ಅವರಿಗೆ ಬಲವಾದ ಭರವಸೆಯನ್ನು ಈ ಸಂದರ್ಭದಲ್ಲಿ ನೀಡಬೇಕು. ಅಂತ ಒಗ್ಗಟ್ಟಿಲ್ಲದೆ ನಡ್ಕೊಳ್ಳುವಂಥ ಒಂದು ಮನಸ್ಥಿತಿ ನಮ್ಮ ಸಂಘದ ಎಲ್ಲರಲ್ಲೂ ಇದೆ ಅಂತ ಕೂಡ ನಾನು ಭಾವಿಸ್ತೀನಿ. ಇನ್ನು ಜಾಹೀರಾತು ಈ ಹಿಂದುಳಿದ ವರ್ಗಗಳ ಪತ್ರಕರ್ತರ ಸಂಘದ ಒಂದು ಕೊಡುಗೆ ಇದೆ. ಹಿಂದುಳಿದ ವರ್ಗಗಳ ಪತ್ರಕರ್ತರಿಗೆ 2 ಪುಟದ ಜಾಹೀರಾತು ಮತ್ತು ಮಾಧ್ಯಮ ಕಿಟ್ ಕೊಡಬೇಕನ್ನಂಥ ಒಂದು ನಮ್ಮ ಏನು ಬೇಡಿಕೆ ಇತ್ತು, ಆ ಬೇಡಿಕೆನ ಮೊದಲಿಗೆ ಅದಕ್ಕೆ ಚಾಲನೆ ಕೊಟ್ಟಂಥದ್ದು ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬರು. ನಂತರ ಬಂದಂತಹ ಅದು ನಾನ್ ಪ್ಲ್ಯಾನಿಂಗ್ ಯೋಜನೆ ಥರ ಒಂದು ವೆಚ್ಚದಲ್ಲಿ ಅದನ್ನು ಬರ್ಸಿ ನಮಗೆ ಯೋಜನೆಯನ್ನು ಆರಂಭಿಸಿದರು. ನಂತರ ಬಂದಂಥ ಬೊಮ್ಮಾಯಿಯವರು ಮುಖ್ಯಮಂತ್ರಿಯಾಗಿದ್ದಾಗ ಇದೇ ನಮ್ಮ ಮಾರ್ಗದರ್ಶಕರು ಎಲ್ಲರ ನೆರವಿನಿಂದ ಅಂದಿನ ಮುಖ್ಯಮಂತ್ರಿ ಬೊಮ್ಮಾಯಿ ಅವ್ರನ್ನ ಭೇಟಿಯಾದಾಗ ಅದನ್ನು ಪ್ಲ್ಯಾನಿಂಗಲ್ಲಿ ಹಾಕ್ಕೊಟ್ರು. ಅಂದರೆ ಬಜೆಟಲ್ಲಿ ಘೋಷಣೆ ಮಾಡೋಂಥ ಒಂದು ಧೈರ್ಯನ ಅವರು ಪ್ರದರ್ಶನ ಮಾಡಿದ್ರು. ಅದರ ಜೊತೆಗೆ ಕ್ಯಾಟಗರಿ 3A ಮತ್ತು 3Bನ ಕೂಡ ನಮ್ಮ ಜೊತೆಗೆ ಕ್ಯಾಟಗರಿ 1 and 2A ಜೊತೆಗೂ ಕೂಡ ಸೇರಿಸಿ ಎಲ್ಲ ಹಿಂದುಳಿದ ವರ್ಗ ನಾವು ಅರಿವು ಇಟ್ಕೊಂಡು ಸಾಕ್ಬೇಕಾ ಅಥವಾ ಏನು ಎತ್ಕೊಂಡು ಹೋಗ್ಬೇಕಾಗುತ್ತೆ?
ನಾವು ಜೈ ಭೀಮ್ ಹೇಳ್ಬೇಕಾ ಅಥವಾ ಏನು ಹೇಳ್ಬೇಕು? ನಮ್ಮಲ್ಲಿ 114 ಜಾತಿಗಳಿದ್ದಾವೆ, ನಮ್ಮೆಲ್ರಿಗೂ ಒಬ್ಬೊಬ್ರು ಸಂತರಿದ್ದಾರೆ. ಅವ್ರ ಹೆಸರಲ್ಲೇ ಹೇಳ್ಕೊಂಡು ಹೋದ್ರೆ ನಾವು ರೀಚ್ ಆಗೋಕ್ಕಾಗುತ್ತಾ? ನಾವು ಡೆಸ್ಟಿನಿ ಮುಟ್ಟಕ್ಕಾಗುತ್ತಾ? ನಮ್ಮ ಗುರಿ ಅಧಿಕಾರ ಹಿಡಿಯುವಂಥದ್ದು, ನಮ್ಮ ನಮ್ಮ ವರ್ಗಗಳನ್ನು ಸಬಲೀಕರಣ ಮಾಡುವಂಥದ್ದು. ಆ ಸಬಲೀಕರಣ ಮಾಡೋದಕ್ಕೆ ನಾವೆಲ್ಲ ಒಂದೊಂದು ಹೆಸರನ್ನ ಇಟ್ಕೊಂಡು ಹೋದ್ರೆ ಖಂಡಿತ ಆಗುತ್ತೆ. ಅದಕ್ಕೆ ನಾವು ಏನು ಇಟ್ಕೊಂಡು ಹೋಗ್ಬೇಕಾಗುತ್ತೆ? ಈ ಇದರಲ್ಲಿ ಇವತ್ತಿನ ನಮ್ಮ ನೂತನ ಅಧ್ಯಕ್ಷರಾದಂಥ ಗಂಧರ್ವ ಸೇನ ಸಾಹೇಬ್ರವರ ಇದರಲ್ಲಿ ನಾವು ಯಾವ ಇದನ್ನು ನಾವು ಘೋಷವಾಕ್ಯ ಇಟ್ಕೊಂಡು ಹೋಗ್ಬೇಕು. ಇವತ್ತು ಉಳಿಬೇಕು, ಸಂವಿಧಾನ ಉಳಿಬೇಕು ಅಂತಂದ್ರೆ ಸರ್ ಹೇಳ್ತಾರೆ. ಅದಕ್ಕೆ ನಾವು ಯಾವುದು ನಮಗೆ ಸೂಕ್ತ, ನಾವೆಲ್ಲ ಒಬ್ರೊಬ್ರು ಒಂದೊಂದು ಎತ್ಕೊಂಡು ಹೋದ್ರೆ ಯಾವ ಕಾಲಕ್ಕೆ ನಾವು ಈ ದೇಶನ ಉಳಿಸೋದಕ್ಕಾಗಲಿ ಅಥವಾ ನಮ್ಮ ಹಕ್ಕುಗಳನ್ನು ತಗೊಳಕ್ಕಾಗಲಿ ಆಗುತ್ತೆ. ನಾವು ಯಾರ ಜೊತೆ ಹೋಗ್ಬೇಕು, ನಮ್ಮ ನಿಜವಾದ ಮಿತ್ರ ಯಾರು, ನಾವು ಯಾರ ಜೊತೆ ಹೋದ್ರೆ ನಾವು ಹಕ್ಕನ್ನು ಸುಲಭವಾಗಿ ತಗೊಳ್ಬೋದು, ಯಾವ ಘೋಷವಾಕ್ಯ ಇಟ್ಕೊಂಡು ಹೋದ್ರೆ ನಾವು ಎಲ್ಲದರಿಂದ ಪಾರಾಗ್ಬೋದು, ಯಾವ ಘೋಷವಾಕ್ಯ ನಮ್ಮನ್ನ ಕಾಪಾಡುತ್ತೆ, ಅದು ಒಂದನ್ನು ಇವತ್ತು ನಾವು ತಗೊಂಡೋಗಿ ನಮ್ಮ ನಮ್ಮ ಜಿಲ್ಲೆಯಲ್ಲಿ ನಮ್ಮ ನಮ್ಮ ಸಮುದಾಯದ ನಮ್ಮ ವರ್ಗಗಳ ಪತ್ರಕರ್ತರಿಗೆ ಹೇಳುವಂಥದ್ದು ಬಹಳ ಮುಖ್ಯ. ಅವಾಗ ನಾವು ಜೈ ಶ್ರೀರಾಮ್ ತಗೊಂಡೋಗ್ಬೇಕಾ, ಹರಿ ಓಂ ತಗೊಂಡೋಗ್ಬೇಕಾ, ಜೈ ಭೀಮ್ ತಗೊಂಡೋಗ್ಬೇಕಾ?
ಜೈ ಅರಸು, ಜೈ ಜೈ ಅರಸು, ಜೈ ಅರಸು ಕರೆಕ್ಟ್.
ಜೈ ಜೈ ಅರಸು ತಗೊಂಡೋದ್ರೆ ಆಗುತ್ತಾ?
ಜೈ ಅರಸು ಎಲ್ಲರನ್ನು ಪ್ರತಿನಿಧಿಸುವಂತ.
ಅದು ಕಷ್ಟ.
ಜೈ ಸಂವಿಧಾನ, ಜೈ ಭೀಮ್.
ಜೈ ಭೀಮ್ ತಗೊಂಡೋದಾಗ ಮಾತ್ರ ನಾವೆಲ್ಲ ಭೀಮರಾಗ್ತೀವಿ. ಅದು ಒಂದೇ ನಮ್ಮನ್ನು ಕಾಪಾಡುತ್ತೆ. ಬೇರೆ ಅರಸು ನಿಜ ನಮ್ಮ ಇದು ಮಾಡಿ ಅವ್ರಿಗೆ ಹೆಚ್ಚುವರಿ ಇನ್ನೂ ಒಂದು ಅರ್ಧ ಪುಟ ಒಂದು ಪುಟ ಹೆಚ್ಚುವರಿಯಾಗಿ ಕೊಡಿ. ನಮ್ಗೆ ಏನು ಕೊಡ್ತಾ ಇದ್ದಾರೆ ಅದನ್ನು ಕೊಡಿ, ಅವ್ರಿಗೆ ಹೆಚ್ಚುವರಿಯಾಗಿ ಇನ್ನೂ ಒಂದು ಪುಟ ಕೊಡಿ. ಪ್ರಾತಿನಿಧ್ಯ ನಮ್ಗೆ ಎಲ್ಲಿ ಕೊಡಬೇಕಾಗುತ್ತೆ ಅದನ್ನು ಅಕಾಡೆಮಿಯಲ್ಲಿ ಒಂದು ಪ್ರಾತಿನಿಧ್ಯ ಒಂದು ಸ್ಥಾನ ಕೊಡಿ, ಅವ್ರಿಗೆ ಎರಡು ಸ್ಥಾನ ಕೊಡಿ. ನಮಗಿಂತ ನೊಂದಿರೋರು ಅವ್ರು ಜಾಸ್ತಿ, ಅದರಿಂದ ಅವ್ರಿಗೆ ಎರಡು ಕೊಡಿ, ನಮ್ಗೆ ಒಂದಾದ್ರೂ ಕೊಡಿ ಅನ್ನೋಂಥದ್ದು. ಈ ಥರ ನಾವು ಬೇಡಿಕೆ ಇಟ್ಕೊಂಡು ಇವತ್ತು ಸರ್ಕಾರದ ಮುಂದೆ ನಮ್ಮ ಅಧ್ಯಕ್ಷರ ಮತ್ತು ಪ್ರಧಾನ ಕಾರ್ಯದರ್ಶಿಗಳ ಜೊತೆಯಲ್ಲಿ ಇವತ್ತು ಸಾಗಬೇಕಾಗುತ್ತೆ. ಅದು ಬಿಟ್ಟರೆ ಬೆಂಗಳೂರು ಗ್ರಾಮಾಂತರ ನಮ್ಮ ವಿಜಯಪುರದ ಮುನ್ರಾಜಣ್ಣವರ ಜಿಲ್ಲೆ ಕೆ ಆರ್ ಪೇಟೆಯಲ್ಲಿ ಕೊಟ್ಟಂಥ ಒಂದು ಬೆಂಬಲ, ಈ ಸಂಘಟನೆ ಏನಾದರೂ ಇಲ್ಲಿವರೆಗೂ ಬಂದಿದೆ ಅಂದರೆ ಅದು ಕೆ ಆರ್ ಪೇಟೆಯಲ್ಲಿ ನಮ್ಮ ನಿಂತಂಥ ಇವರು ಮತ್ತು ಮಂಜುನಾಥ್ ಅವರು, ಅರುಣ್ ಅವರು ಇವರೆಲ್ಲ ಕೊಟ್ಟಂಥ ಸಹಕಾರ. ಕೆಲವು ಕಾರಣಗಳಿಗೆ ಅಥವಾ ಕೆಲವು ಒತ್ತಡಗಳು ಇರ್ಬೋದು, ಇರಲ್ಲ ಅಂತ ಹೇಳಲ್ಲ. ನಾನು ಮೊದಲೇ ಸರ್ ಇಬ್ಬರು ಅಲ್ಲಿದ್ದೇ ನಾವು ಬಂದಿರೋದು. ಅದರಿಂದ ಆ ಒತ್ತಡಗಳು ಅನಿವಾರ್ಯತೆಗಳು ಅರ್ಥ ಆಗುತ್ತೆ. ಎಲ್ಲೂ ಯಾರು ಯಾವ ಕಡೆಯೂ ಇರಬಾರ್ದು ಅಂತಲ್ಲ, ನಮ್ಮವರು ಎಲ್ಲ ಕಡೆ ಇರಬೇಕು. ಆದರೆ ಸ್ವಾಭಿಮಾನ ಬಂದಾಗ ನಮ್ಮ ಸಂಘಟನೆಗೆ ಕೈ ಜೋಡಿಸುವಂಥ ಕೆಲಸ ಆಗಬೇಕು. ಇವತ್ತು ಈ ಇದರಿಂದ ನಾನು ಈ ತುಂಬ ಮನಸಾರೆ ಹೇಳ್ತೀನಿ, ಈ ಸಂಘದ ಬೆಳವಣಿಗೆಯಲ್ಲಿ KR ಪೇಟೆದು ತುಂಬ ದೊಡ್ಡ ಒಂದು ಕೊಡುಗೆ ಇದೆ. ಆ ಕೊಡುಗೆನ ನಾನು ಸದಾ ಈ ಸಂಘ ಇರೋವರೆಗೂ ಖಂಡಿತ ಸ್ಮರಿಸ್ತೀನಿ, ಅದರಲ್ಲಿ ಎರಡು ಮಾತಿಲ್ಲ. ಮತ್ತು ನಮ್ಮ ಇವರು ಶಶಿಕುಮಾರ್ ಅವರು ಈಗ ಮಾಧ್ಯಮ ಮಾನ್ಯತಾ ಸಮಿತಿಯ ಸದಸ್ಯರಾಗಿದ್ದಾರೆ. ಬಹುದೊಡ್ಡ ಅವಕಾಶ. ಎಲ್ಲರೂ ನಮ್ಮ ಹಿಂದುಳಿದ ವರ್ಗಗಳವರು ಎರಡು ಇದರಲ್ಲಿ ನಮ್ಗೆ ಅವಕಾಶ ಇರೋದು. ಒಂದು ಅಕ್ರೆಡಿಷನ್, ಇನ್ನು ಒಂದು ಮಾಸಾಶನ ಸಮಿತಿ, ಮತ್ತೊಂದು ಅಕಾಡೆಮಿ. ಅಕಾಡೆಮಿಯಿಂದ ನಮ್ಮ ಸಿದ್ದರಾಜ್ ಸರ್ ಇದ್ದಾಗ ಬಹುತೇಕ ಎಲ್ಲರಿಗೂ ತಗೊಂಡ್ಬಿಟ್ಟಿದ್ರು. ಇನ್ನು ಅಳಿದು ಉಳಿದವರು ಯಾರಿದ್ದಾರೆ ನಮ್ಮವರು, ಅವ್ರಿಗೆಲ್ಲ ಕೊಡ್ಬೇಕಂತ ದುಂಬಾಲ್ ಬಿದ್ದಿದ್ರೆ ಕೆಲವ್ರದ್ದು ಮಾತ್ರ ಒಂದು ಕೆಲ ಭಾಗ ಮಾತ್ರ ಪರಿಗಣಿಸಿದರೆ ಬಹುತೇಕ ನಾವು ಕೊಟ್ಟಂಥ ಹೆಸರುಗಳಲ್ಲಿ ಪರಿಗಣನೆ ಆಗಿಲ್ಲ. ಅದೊಂದು ನಮ್ಮ ಲೋಪ ಅಂತಲೂ ನಾವು ತಿಳ್ಕೊಂಡಿದ್ದೀವಿ. ಅದನ್ನು ಮುಂದಿನ ದಿನಗಳಲ್ಲಿ ನಮ್ಮ ಮಾಧ್ಯಮ ಸಲಹೆಗಾರರ ಗಮನಕ್ಕೆ ತಂದು ಯಾವ ರೀತಿ ಮುಂದಿನ ದಿನದಲ್ಲಿ ನಮ್ಮನ್ನು ಗಂಭೀರವಾಗಿ ಪರಿಗಣಿಸಬೇಕು, ಪರಿಗಣಿಸಿಲ್ಲ ಅಂದರೆ ನಾವು ಏನು ಮಾಡ್ಬೋದು ಅನ್ನೋದನ್ನು ಅವರ ಗಮನಕ್ಕೆ ತರಂತ ಕೆಲಸನ ನಮ್ಮ ನೂತನ ಅಧ್ಯಕ್ಷರ ಮೂಲಕ ಖಂಡಿತ ಮಾಡ್ತೀವಿ. ಅದು ಬಿಡೋಂಥದ್ದಲ್ಲ, ಯಾಕಂದರೆ ಅದು ನಮ್ಮ ಸ್ವಾಭಿಮಾನದ ಪ್ರಶ್ನೆ. ಹಿಂದೆ ಕೊಡ್ತಾ ಇರತಕ್ಕಂಥ ಪ್ರಮಾಣ ಏನಿತ್ತು ಆ ಪ್ರಮಾಣದಲ್ಲಿ 50%ಕ್ಕಿಂತ ಕಡಿಮೆ ಆಗಿದೆ. ಸಿದ್ದರಾಜು ಸರ್ ಅವಧಿಯಲ್ಲಿ ಸಿಗ್ತಾ ಇರೋದಕ್ಕಿಂತ 50%ರಷ್ಟು ಕಡಿಮೆ ಆಗಿದೆ. ಮತ್ತೆ ಅದು ಗಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ನಮ್ಮ ಜೊತೆಗೆ ನಮಗಿಂತ ಕೆಳಗಡೆ ಇರೋರ್ಗೂ ಕಡಿಮೆ ಆಗಿದೆ, ಅವ್ರು ಬರುವಾಗಲೂ ನಾವು ಧ್ವನಿ ಎತ್ತೋಣ ಅಂತ ಈ ಮೂಲಕ ಹೇಳಿ ನಾನು ಮಾತು ಮುಗಿಸ್ತೀನಿ.
ಪದಗ್ರಹಣ ಸಮಾರಂಭವನ್ನು ಉದ್ಘಾಟನೆ ಮಾಡಿ ನಮ್ಮೆಲ್ಲರಿಗೂ ಕೂಡ ಪತ್ರಕರ್ತರ ಬದ್ಧತೆ, ಕಾರ್ಯದಕ್ಷತೆಯ ಬಗ್ಗೆ ತಿಳಿಸ್ಕೊಟ್ಟಂತ ಕರ್ನಾಟಕ ರಾಜ್ಯದ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರು, ನಮ್ಮೆಲ್ಲರಿಗೂ ಕೂಡ ಒಂದು ಪ್ರೇರಕ ಶಕ್ತಿಯಾಗಿರುವಂತ ಸರ್ ಅವರು ಹಲವಾರು ವಿಚಾರಗಳನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅಂಬೇಡ್ಕರ್ ಅವರು ತಿಳಿಸ್ಕೊಟ್ಟಾಗೆ ತುಳಿತಕ್ಕೊಳಗಾದವರು, ಶೋಷಿತರು, ದಮನಿತರು, ಹಿಂದುಳಿದ ವರ್ಗಗಳ ಜನರಿಗೆ ನಾವೊಂದು ಸಾಮಾಜಿಕ ನ್ಯಾಯವನ್ನ ಕೊಡೋದಕ್ಕೆ ನಮಗೆ ಪತ್ರಿಕೆ ಅಂತಕ್ಕಂಥ ಒಂದು ಅಸ್ತ್ರ ಇದೆ. ಆ ಅಸ್ತ್ರದ ಮೂಲಕ ನಾವು ಅನ್ಯಾಯದ ವಿರುದ್ಧ, ಸಾಮಾಜಿಕ ಕಟ್ಟುಪಾಡುಗಳ ವಿರುದ್ಧ ಹೋರಾಟವನ್ನು ಮಾಡೋದಕ್ಕೆ ನಮಗೆ ಪ್ರೇರಕ ಶಕ್ತಿಯಾಗಿ ಮಾರ್ಗದರ್ಶನವನ್ನು ನೀಡಿ ನಮ್ಮ ಸಂಘವನ್ನ ಎಲ್ಲ ಕಾರ್ಯಕ್ರಮಗಳಿಗೆ ತಮ್ಮ ನಿರಂತರವಾದ ಪ್ರೋತ್ಸಾಹವನ್ನ, ಬೆಂಬಲವನ್ನ ನೀಡ್ತಾ ಬಂದಿದ್ದಾರೆ. ಹಾಗೆ ನಮ್ಮ ಮಾಧ್ಯಮ ಅಕಾಡೆಮಿಯ ಮಾಜಿ ಅಧ್ಯಕ್ಷರಾಗಿರುವಂತಹ ಸಿದ್ದರಾಜ್ ಸರ್ ಅವರು ಕೂಡ ನಾವು ಒಂದು ಮಾಧ್ಯಮ ಅಕಾಡೆಮಿ ಪ್ರಶಸ್ತಿಯನ್ನ ಪಡ್ಕೋಬೇಕು ಹಿಂದುಳಿದ ವರ್ಗಗಳ ಜನರು ಅಂತ ಹೇಳಿದ್ರೆ ಅದು ಕನಸಿನ ಗಂಟಾಗಿತ್ತು. ಅಂತ ಸಂದರ್ಭದಲ್ಲಿ ಅವರ ಅಧಿಕಾರದ ಅವಧಿಯಲ್ಲಿ ಹಿಂದುಳಿದ ವರ್ಗಗಳ ಪತ್ರಕರ್ತರು ಸಂವಿಧಾನವನ್ನು ರಚನೆ ಮಾಡೋದಕ್ಕೆ ಹೇಗೆ ಒಂದು ಧೀಶಕ್ತಿಯಾಗಿದ್ರು, ಕಾಂತರಾಜ್ ಸರ್ ಅವರು ನಮ್ಮ ಎಲ್ಲ ಕಾರ್ಯಚಟುವಟಿಕೆಗಳಿಗೆ ಬೆನ್ನೆಲುಬಾಗಿ ಮಣಿ ಸರ್ ಅವರು ಏನಾದ್ರು ಒಂದು ಸಲಹೆಯನ್ನು ಕೊಟ್ರೆ ಅದನ್ನ ಅನುಷ್ಠಾನ ಮಾಡುವಂತ ದಿಕ್ಕಿನಲ್ಲಿ ನಮ್ಮನ್ನ ಹುರಿದುಂಬಿಸ್ತಾ ನಮ್ಮ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ, ಕಾಂತರಾಜ್ ಸರ್ ಅವರು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಅಂದ್ರೆ ಆ ಕಾರ್ಯಕ್ರಮ ಯಶಸ್ವಿ ಕಾರ್ಯಕ್ರಮ ಅಂತ ಆ ಮಟ್ಟಿಗೆ ಎಲ್ಲ ಹಂತಗಳಲ್ಲಿ ನಮ್ಮನ್ನ ಹುರಿದುಂಬಿಸಿ ಮಣಿ ಸರ್ ಅವರ ಈ ಒಂದು ಕಾರ್ಯಕ್ಕೆ ಹೆಗಲಿಗೆ ಹೆಗಲನ್ನ ನೀಡೋದ್ರ ಜೊತೆಗೆ ನಮ್ಮನ್ನ ಮುನ್ನಡೆಸುವಂತ ಕೆಲಸವನ್ನ ಮಾಡಿದ್ದಾರೆ. ಹಾಗೆ ನಮ್ಮ ಸಂಘದ ಮಾಜಿ ಅಧ್ಯಕ್ಷರಾದ ವೆಂಕಟ್ ಸಿಂಗ್ ಅವರು ಕೂಡ ಹೇಳಿದ್ರು, ಅವರು ಈಗ ಹಲವಾರು ಪ್ರತಿಭಾವಂತ ಪತ್ರಕರ್ತರು ಎಲ್ಲ ಪತ್ರಿಕೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಬಂದು ಗುರುತಿಸ್ಕೊಳ್ಳೋದಕ್ಕೆ ಭಯ. ನಾನು ಹಿಂದುಳಿದ ವರ್ಗಗಳ ಸಂಪಾದಕರ ಸಂಘಕ್ಕೆ ಸೇರಿರುವಂತ ವ್ಯಕ್ತಿ ಅಂತ ಹೇಳ್ಕೊಳ್ಳೋದಕ್ಕೆ ಹಿಂಜರಿಕೆ, ಭಯ. ಹಾಗಾಗಿ ನಮ್ಮ ಸಂಘದಲ್ಲಿ ಯಾವುದೇ ಒಡಕಿಲ್ಲ. ಆ ಒಡಕು ಅಂತಕ್ಕಂಥದ್ದು ಹಿಂಜರಿಕೆ ರೂಪದಲ್ಲಿ ವ್ಯಕ್ತ ಆಗ್ತಾ ಇದೆ. ನಮ್ಮ ಕಾರ್ಯಕ್ರಮಗಳಿಗೆ ಬರೋದಿಲ್ಲ, ಸಹಕಾರ ಕೊಡೋದಿಲ್ಲ, ಈ ರೀತಿ ಕೆಲಸ ನಡೀತಾ ಇದೆ. ಇನ್ನು ಮುಂದೆ ದಯಮಾಡಿ ಆ ರೀತಿ ಆಗೋದು ಬೇಡ ಅಂತ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಹಾಗೆ ನಮ್ಮ ನೂತನ ಅಧ್ಯಕ್ಷರಾದ ಗಂಧರ್ವ ಸೇನಾ ಅವರು ಇವತ್ತು ನಮ್ಮ ರಾಜ್ಯದ ಅಧ್ಯಕ್ಷರಾಗಿ ಅಧಿಕಾರವನ್ನ ಸ್ವೀಕಾರ ಮಾಡಿದ್ದಾರೆ. ಕಾರ್ಯದರ್ಶಿಗಳಾಗಿ ವಿರೂಪಾಕ್ಷ ಅವರು ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಹಿರಿಯರು ಬಂದು ಆಶೀರ್ವಾದವನ್ನ ನೀಡುತ್ತಾ ನಮ್ಮ ಸಂಘದ ಎಲ್ಲ ಚಟುವಟಿಕೆಗಳಿಗೆ ಬೆಂಬಲವನ್ನ ನೀಡಿರೋದಕ್ಕೆ ನಾನು ನಿಜವಾಗ್ಲೂ ಕೂಡ ಆಭಾರಿಯಾಗಿದ್ದೇನೆ. ಹಾಗೆ ನನ್ನ ಅವಧಿನಲ್ಲಿ ನಾವೇನು ಒಂದು ನಿರೀಕ್ಷೆಯನ್ನ ಮಾಡಿ ಹಿರಿಯರು ನಮಗೆ ಜವಾಬ್ದಾರಿಯನ್ನು ಕೊಟ್ಟಿದ್ರು, ಆ ನಿರೀಕ್ಷೆ ಮಟ್ಟದಲ್ಲಿ ನಾವು ಕಾರ್ಯವನ್ನ ಮಾಡೋದಕ್ಕೆ ಆಗಿಲ್ಲ, ನಾನು ಒಪ್ಕೊಳ್ತೀನಿ. ಹಾಗಾಗಿ ಮುಂದಿನ ತಿಂಗಳು ದಯಮಾಡಿ ಎಲ್ಲ ಹಿರಿಯರು ಅವಕಾಶವನ್ನು ಮಾಡಿಕೊಡ್ಬೇಕು. ಒಂದು ರಾಜ್ಯ ಮಟ್ಟದ ಪ್ರಶಸ್ತಿ ಪ್ರದಾನ ಸಮಾರಂಭ ಮತ್ತೆ ಎಲ್ಲರೂ ಕೂಡ ಒಂದು ಕಡೆ ಸೇರುವಂತ ಒಂದು ವಿಚಾರ ಸಂಕಿರಣಗಳು, ಈ ಕಾರ್ಯಕ್ರಮ ಒಂದು ಬಾಕಿ ಉಳ್ಕೊಂಡ್ಬಿಟ್ಟಿದೆ. ದಯಮಾಡಿ ಆ ಕಾರ್ಯಕ್ರಮವನ್ನು ಮಾಡೋದಕ್ಕೆ ನನಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹಿರಿಯರಾದ ಮಣಿ ಸರ್ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ದಯಮಾಡಿ ಫೆಬ್ರವರಿ ತಿಂಗಳಲ್ಲಿ ನೂತನ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಯಾವುದೇ ದಿನಾಂಕವನ್ನು ನಿಗದಿ ಮಾಡಿ ಕೊಟ್ಟರೆ ಸಾಕು. ನಾವು KR ಪೇಟೆನಲ್ಲಿ ಆಗ್ಬೋದು, ಇಲ್ಲ ಮೈಸೂರಲ್ಲಿ ಆಗ್ಬೋದು, ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನ ಮಾಡಿ ಕೊಡ್ತೀವಿ. ಹಿರಿಯರ ಸಲಹೆ ಸೂಚನೆಗಳನ್ನ ಸ್ವೀಕರಿಸ್ತೀವಿ. ಮಾನ್ಯ ಮಣಿ ಸರ್ ಅವರು ಏನು ಒಂದು ಪಟ್ಟಿಯನ್ನು ಅಂತಿಮ ಮಾಡಿದ್ರೆ ಆ ಪಟ್ಟಿನ ಅಂತಿಮ, ಇದರಲ್ಲಿ ಯಾರದೇ ಹಸ್ತಕ್ಷೇಪ ಇಲ್ಲ.
ನೂತನ ಮಣಿ ಸರ್ ಅವರ ಒಗ್ಗೂಡಿ ಈ ಕೆಲಸವನ್ನ ಮಾಡಿಕೊಡ್ಬೇಕು ಅಂತ ವಿನಂತಿಯನ್ನ ಮಾಡ್ತಾ, ಇವತ್ತಿನ ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಕೂಡ 6 ತಿಂಗಳು ಹಿಂದೆನೆ ಆಗ್ಬೇಕಾಗಿತ್ತು. 2024 ಕಳೀಲಿ, 2025 ಹೊಸ ವರ್ಷ ಮಕರ ಸಂಕ್ರಮಣ ಬರ್ತಾ ಇದೆ 14ನೇ ತಾರೀಕು. ಎಲ್ಲ ನಮ್ಮ ಪತ್ರಕರ್ತರ ಬದುಕಿಗೆ, ಹಿಂದುಳಿದ ವರ್ಗಗಳ ಸಂಪಾದಕರ ಮತ್ತು ವರದಿಗಾರರ ಸಂಘಕ್ಕೆ ಈ ಒಂದು ಮಕರ ಸಂಕ್ರಮಣ ಹೊಸ ತಿರುವನ್ನ ನೀಡಲಿ. ಸಂಘ ಕ್ರಿಯಾಶೀಲವಾಗಿ ನಡೆಯೋದಕ್ಕೆ ನಾನು ಸೇರಿದಾಗೆ, ವೆಂಕಟ್ ಸಿಂಗ್ ಅವರು ಸೇರಿದಾಗೆ, ನಮ್ಮ ಸಂಘದ ಭೀಷ್ಮಾಚಾರ್ಯರು ಅಂತ ಹೇಳಿದ್ರೆ ನಮ್ಮ ಮಣಿ ಸರ್ ಅವರು. ಅವರ ಸಲಹೆ ಸೂಚನೆ ನಮಗೆ ಯಾವಾಗಲೂ ಕೂಡ ಇರಬೇಕು, ಅವರ ಮಾರ್ಗದರ್ಶನ ಇರಬೇಕು. ಅವರ ಮಾರ್ಗದರ್ಶನದಲ್ಲಿ ನಾವು ಕೆಲಸವನ್ನು ಮಾಡಿಕೊಂಡು ಹೋಗ್ತೀವಿ. ನೂತನ ಅಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೀವಿ. ನಾನು ಅಧ್ಯಕ್ಷ ಬಂದು ಮೈಸೂರು ಭಾಗದವನು, ನಮ್ಮ ಕಾರ್ಯದರ್ಶಿಗಳು ಬಂದು ಉತ್ತರ ಕರ್ನಾಟಕದವರು. ಎತ್ತು ಏರಿಗಳಿತ್ತು, ಕೋಣ ನೀರುಗಳಿತ್ತು. ಸಮನ್ವಯತೆ ಇದ್ರೂ ಕೂಡ ಹೊಂದಾಣಿಕೆ ಆಗಲಿಲ್ಲ. ನಾವು ಮತ್ತು ಕುಂಬಾರ್ ಸರ್ ಎಲ್ಲ ಒಂದು ಎರಡು ಕಡೆ ನೇರ ನೇರ ಮುಖತಃ ಭೇಟಿಯಾಗಿರ್ಬೋದಷ್ಟೇ. ನಮ್ಮ ಎಲ್ಲ ಕೆಲಸಗಳಿಗೆ ಸಹಕಾರವನ್ನು ಕೊಟ್ಟವರು ಶಿವರಾಜ್ ಅವರು. ಹಾಗಾಗಿ ಶಿವರಾಜ್ ಅವರು ಕುಂಬಾರ್ ಅವರ ಕೊರತೆಯನ್ನ ನೀಗಿಸುವಂತ ದಿಕ್ಕಿನಲ್ಲಿ ಸಹಕಾರ ನೀಡಿದ್ದಾರೆ. ಹಾಗೆ ಹಿರಿಯರಾದ ಲಿಂಗರಾಜ್ ಸರ್ ಅವರು, ನಮ್ಮ ಕೋನ ಮಂಜುನಾಥ್ ಸರ್ ಅವರು, ಹಾಗೆ ನಮ್ಮ ಮಂಡ್ಯ ಜಿಲ್ಲಾ ಅಧ್ಯಕ್ಷರಾದ ಮಂಜುನಾಥ್ ಅವರು, ಕಾರ್ಯದರ್ಶಿಗಳಾದ ವೆಂಕಟೇಶ್ ಅವರು, ಎಲ್ಲರೂ ಕೂಡ ನಮ್ಮ ಸಂಘದ ಚಟುವಟಿಕೆಗಳಿಗೆ ನಿರಂತರವಾಗಿ ಸಹಕಾರವನ್ನು ನೀಡ್ತಾ ಬಂದಿದ್ದಾರೆ. ಹಾಗೆ ನಮ್ಮ ವೆಂಕಟ್ ಸಿಂಗ್ ಅವರು ಹೇಳಿದ್ರು, ಮಾನ್ಯತಾ ಸಮಿತಿಗೆ ನಮ್ಮ ಹಿಂದುಳಿದವರು ಸದಸ್ಯರೇ ಇರಲಿಲ್ಲ ಅಂತ. ಈ ಒಂದು ಆಶಾಕಿರಣ ಬಂದಿದೆ. ನಮ್ಮ ಶಶಿಕುಮಾರ್ ಅವರು ಮಾನ್ಯತಾ ಸಮಿತಿಗೆ ರಾಜ್ಯ ಸರ್ಕಾರದಿಂದ ಸದಸ್ಯರಾಗಿ ನಿಯೋಜನೆಗೊಂಡಿದ್ದಾರೆ. ಈಗ ಮಂಡ್ಯ ಜಿಲ್ಲೆಗೆ ನಾನು ಅಧಿಕಾರ ಕಳ್ಕೊತಾ ಇರೋದು ಒಂದ್ ಕಡೆ ಖುಷಿ ಆದ್ರೆ, ಅಧಿಕಾರ ಇನ್ನೊಂದು ವಿಶೇಷವಾದ ಅಧಿಕಾರ ಸಿಗ್ತಾ ಇದೆ. ಹಾಗಾಗಿ ಸಂತೋಷ ಆಗಿದೆ. ಶಶಿಕುಮಾರ್ ಅವರು ನಮ್ಗಾಗಿರುವಂತ ಅನ್ಯಾಯವನ್ನ ಸರಿಪಡಿಸುವಂತ ದಿಕ್ಕಿನಲ್ಲಿ, ಸಾಮಾಜಿಕ ನ್ಯಾಯವನ್ನ ಕೊಡಿಸ್ತಕ್ಕಂಥ ದಿಕ್ಕಿನಲ್ಲಿ ಅವರು ಕೆಲಸವನ್ನು ಮಾಡಲಿ. ಮಣಿ ಸರ್ ಅವರ ಸಲಹೆಯನ್ನ, ಮಾರ್ಗದರ್ಶನವನ್ನ ಅವರು ನಿರಂತರವಾಗಿ ಪಡ್ಕೊಂಡು ಈ ಒಂದು ಹಿಂದುಳಿದ ವರ್ಗಗಳ ಮಾನ್ಯತೆ ಪಡೆದ ಸಂಪಾದಕರ ಮತ್ತು ವರದಿಗಾರರ ಸಂಘಕ್ಕೆ ಅವರು ಕೂಡ ಧೀಶಕ್ತಿಯ.